ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಇಂದಿನ ಗೋಲ್ಡ್ ರೇಟ್. ಚಿನ್ನದ ಬೆಲೆ ಸತತವಾಗಿ ಎರಡನೇ ಬಾರಿ ಕಡಿಮೆಗೊಂಡಿದೆ. ಇಂದು ಆಭರಣದ ಚಿನ್ನದ ಬೆಲೆ 80 ರೂಪಾಯಿಯಷ್ಟು ತಗ್ಗಿದ್ರೆ ಅಪರಂಜಿ ಚಿನ್ನದ ಬೆಲೆ 93 ರೂಪಾಯಿ ಇಳಿಕೆಯಾಗಿದೆ. 22 ಕ್ಯಾರೆಟ್ನ ಚಿನ್ನದ ಬೆಲೆ 1 ಗ್ರಾಂಗೆ 10,500 ರೂಪಾಯಿ ಗಡಿಗಿಂತ ಕೆಳಗೆ ಬಂದಿದೆ. ಭಾರತದಲ್ಲಿ ಚಿನ್ನ ಮತ್ತು ಬೆಳ್ಳಿ ಬೆಲೆ ಈ ರೀತಿಯಾಗಿದೆ. 24 ಕ್ಯಾರೆಟ್ನ ಚಿನ್ನ 1 ಗ್ರಾಂಗೆ 11,444, 22 ಕ್ಯಾರೆಟ್ನ ಚಿನ್ನ 10,490, 18 ಕ್ಯಾರೆಟ್ನ ಚಿನ್ನ 1 ಗ್ರಾಂಗೆ 8,583, ಬೆಳ್ಳಿ 1 ಗ್ರಾಮಿಗೆ 140 ರೂಪಾಯಿ. ಬೆಂಗಳೂರಿನಲ್ಲಿ ಚಿನ್ನ ಮತ್ತು ಬೆಳ್ಳಿ ಬೆಲೆ ನೋಡೋಣ. 24 ಕ್ಯಾರೆಟ್ನ 1 ಗ್ರಾಂ ಚಿನ್ನದ ಬೆಲೆ 11,444, 22 ಕ್ಯಾರೆಟ್ನ 1 ಗ್ರಾಂ ಚಿನ್ನದ ಬೆಲೆ 10,490, ಬೆಳ್ಳಿ ಬೆಲೆ 1 ಗ್ರಾಂಗೆ 140 ರೂಪಾಯಿ. ನಮ್ಮ ದೇಶದ ಪ್ರಮುಖ ನಗರಗಳಲ್ಲಿ 22 ಕ್ಯಾರೆಟ್ನ ಚಿನ್ನವನ್ನು ನೋಡೋಣ. 1 ಗ್ರಾಂಗೆ ಬೆಂಗಳೂರು 10,490, ಚೆನ್ನೈ 10,510, ಮುಂಬೈ 10,490, ದೆಹಲಿ 10,505, ಕೋಲ್ಕತ್ತಾ 10,490, ಕೇರಳ 10,490, ಅಹಮದಾಬಾದ್ 10,495, ಜೈಪುರ್ 10,505, ಲಕ್ನೋ 10,505, ಭುವನೇಶ್ವರ್ 10,490. ಡಾಲರ್ ಸೂಚ್ಯಂಕ ಸುಮಾರು 0.10ರಷ್ಟು ಏರಿಕೆಯಾಗಿದೆ. ಇದರಿಂದ ಚಿನ್ನವು ಇತರ ಕರೆನ್ಸಿಗಳಲ್ಲಿ ದುಬಾರಿಯಾಯಿತು, ಬೇಡಿಕೆ ಕಡಿಮೆಯಾಯಿತು. ಭಾರತದಲ್ಲಿ ಚಿನ್ನದ ಬೆಲೆಗಳು ಈ ವರ್ಷದಲ್ಲಿ ಶೇಕಡಾ 50ರಷ್ಟು ಏರಿಕೆಯಾಗಿವೆ. ಕಳೆದ ಒಂದು ವರ್ಷದಲ್ಲಿ ಸುಮಾರು ಶೇಕಡಾ 54ರಷ್ಟು ಏರಿಕೆ ಕಂಡಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.